ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Thank you.
ಅಣ್ಣ, ಇದೊಂದು ಮ್ಯಾಕ್ಸಿ ಟ್ರಕ್ ಕಳಿಸಿದ್ರಲ್ಲ ಇದು?
ಅದು ಎರಡು ಸಾವಿರದ ಒಂಬತ್ತರದು.
ಮ್ಯಾಕ್ಸಿ ಟ್ರಕ್ ಆಗುತ್ತೆ ಬರುತ್ತಲ್ಲ ಇದು?
ಮ್ಯಾಕ್ಸಿ ಟ್ರಕ್ ಅದು.
ಎರಡು ಸಾವಿರದ ಒಂಬತ್ತು ಮಾಡಲು.
ಹೌದು ಹೌದು.
ಈ ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟು ರನ್ನಿಂಗ್ ಇದೆ ಸರ್.
ಎಲ್ಲ ರನ್ನಿಂಗ್ ಐತೆ.
ಡಾಕ್ಯುಮೆಂಟು ರನ್ನಿಂಗ್ ಇಲ್ಲ ಅಂದರೂ ಎಫ್ ಸಿ ಇನ್ಶೂರೆನ್ಸ್ ಫ್ರೆಶ್ ಮಾಡಿಕೊಡ್ತಾರೆ ಅದು.
ಗಾಡಿ ತಗೊಳಕ್ಕೆ ಫ್ರೆಶ್ ಆಗಿ ಬರುತ್ತೆ.
ಹಾಂ, ಗಾಡಿ ಮಾತ್ರ ಚೆನ್ನಾಗಿದೆ. ಕುಷನ್ ಗಿಷನ್ನು ಸ್ಟಿಕ್ಕರು ಎಲ್ಲ ಹೊಸದಿದೆ.
ಸ್ಟಿಕರಿಂಗ್ ಎಲ್ಲ ಮಾಡಿಸಿದ್ದೀರಾ?
ಅದು ಫೋರ್ ಗೇರ್ ವೆಹಿಕಲ್ಲೇ.
ಫೋರ್ ಗೇರ್ ಬರುತ್ತೆ ಇದು?
ಒಂದು ಫೋರ್ ಗೇರ್ ವೆಹಿಕಲ್ಲು.
ಹಾಂ ಹಾಂ
ಎರಡು ಸಾವಿರದ ಒಂಬತ್ತು, ಸೆಕೆಂಡ್ ಓನರು.
ಸೆಕೆಂಡ್ ಓನರ್ ಗಾಡಿ. ಇಂಜಿನ್ ಎಲ್ಲ ಚೆನ್ನಾಗಿದೆಯಲ್ಲ?
ಹೌದು, ಸಿ ಸಿ ಕಂಡೀಷನ್ ಕೊಡ್ತಾರೆ.
ಹಾಂ, ಇಂಜಿನ್ ಕಂಡೀಷನ್ ಗಾಡಿದು?
ಹಾಂ. ಸರ್, ಇಂಜಿನ್ ಎಲ್ಲ ಚೆನ್ನಾಗಿದೆ.
ನೀಟಾಗೈತೆ. ಇದು
ಹೌದು ಹೌದು, ಇಂಜಿನ್ ಎಲ್ಲ ತುಂಬ ಚೆನ್ನಾಗಿದೆ.
ಇದೆಷ್ಟು ಕೊಡುತ್ತೆ ಬೈ ಮೈಲೇಜು?
ಮೈಲೇಜೂ ಇದೊಂದು ಫಿಫ್ಟೀನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಇದು.
ಸಿಕ್ಸ್ಟೀನ್ ಬರುತ್ತಾ?
Fif fifteen to fifteen to sixteen ಬಂದು ಬಂದೇ ಬರುತ್ತೆ.
ಒಂದು ಹದಿನೈದು ಹದಿನಾರು ಬರುತ್ತೆ.
ಹೌದು ಹೌದು.
ಇದೆಲ್ಲಿ ಬರುತ್ತೆ ಗಾಡಿ ಲೊಕೇಶನು?
ಇದು ಗಾಡಿ ಬಂದುಬಿಟ್ಟು ಇದು ಶಿವಮೊಗ್ಗ.
ಶಿವಮೊಗ್ಗ.
ಹೌದು.
ಅಲ್ಲಿ ಲೋಕಲ್ಲ?
ಲೋಕಲ್ಲು.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟ್ ಇದು ಮ್ಯಾಕ್ಸಿ ಟ್ರಕ್?
ಅವರು ಒಂದು ಟೂ ಸೆವೆಂಟಿ ಹೇಳ್ತಾರೆ. ಗಾಡಿ ಮಾತ್ರ ರಸ್ಟ್ ಗಿಸ್ಟ್ ಏನೂ ಇಲ್ಲ, ತೊಟ್ಟಿನೂ ಚೆನ್ನಾಗಿದೆ.
ಟು ಸೆವೆನ್ ಹಾಂ ಹಾಂ ಹಾಂ
ಟೂ ಸೆವೆಂಟಿ ಹೇಳ್ತಾರೆ. ಲಿಟಲ್ ಬಿಟ್ ನೆಗೋಷಿಯಬಲ್ ಮಾಡ್ಬೋದು ಸರ್ ಅದು.
ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆಗುತ್ತೆ.
ಹೌದು ಹೌದು.
ಇವಾಗ ಹೇಳ್ತೀರಾ ಎಷ್ಟು ಅಂದರೆ ಎರಡು ಎರಡು ಎಪ್ಪತ್ತು ಹೇಳ್ತಾ ಇದ್ದೀರಾ.
ಎರಡು ಎಪ್ಪತ್ತು. ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಮ್ಮ Channel ಕಡೆಯಿಂದ ಬಂದರೆ ಒಂದು ಐದರಿಂದ ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿಸಿ ಗಾಡಿ ಕೊಡಿ ಅಣ್ಣ.
ಸರಿ ಸರಿ, okay. Okay okay, thank you.
Okay, thank you bye.
Thank you.